ಬಡವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಬಡವರ ಕಾಲೋನಿಗಳ ಅಭಿವೃದ್ಧಿಗಾಗಿ, ಮೂಲಭೂತ ಸೌಕರ್ಯಕ್ಕಾಗಿ, ಶೌಚಾಲಯಕ್ಕಾಗಿ, ಬೋರ್ವೆಲ್ಗಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನೀವು ಕೊಡದೆ ಹೋದ್ರೆ, ನಿಮ್ಮ ಮಂತ್ರಿ ಮಹೋದಯರು, ಚುನಾಯಿತ ಪ್ರತಿನಿಧಿಗಳು ಬಂದ್ರೆ ಎಲ್ಲ ಸಭೆಗಳಲ್ಲಿ ಬಹಿಷ್ಕಾರ ಆಗ್ತಕ್ಕಂಥ, ಧಿಕ್ಕಾರ ಮಾಡ್ತಕ್ಕಂಥ ಸಂಕಲ್ಪವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಎಚ್ಚರಿಕೆಯನ್ನ ಕೊಡ್ತಾ, ಮತ್ತೊಮ್ಮೆ ನಮ್ಮ ಹಕ್ಕನ್ನ ನಗರದ ಅಭ್ಯುದಯಕ್ಕೆ, ಕಲ್ಯಾಣಕ್ಕೆ ಸಲ್ಲಬೇಕಾಗಿತ್ತು. ಅದನ್ನ ದ್ರೋಹ ಮಾಡಿ ಬೇರೆ ವಿಚಾರಗಳಿಗೆ ಬಳಕೆ ಮಾಡಿರೋದು ಕಾಂಗ್ರೆಸ್ನವರ, ಸಿದ್ದರಾಮಯ್ಯನವರ ಘನಘೋರ ಅಕ್ಷಮ್ಯ ಅಪರಾಧ, ಅಕ್ಷಮ್ಯ ಅಪರಾಧ. ಇಂತಹ ಅಪರಾಧವನ್ನ ಖಂಡಿಸಿ ಸನ್ಮಾನ್ಯ ರಾಮು ನಾಯ್ಕರವರ, ಸನ್ಮಾನ್ಯ ಹರೀಶ್ ಅವರ ನೇತೃತ್ವದ ತಂಡ ಬೃಹತ್ ಹೋರಾಟವನ್ನ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಸಂಘಟನೆ ಮಾಡಿದೆ. ಇಬ್ಬರ ನೇತೃತ್ವದ ತಂಡಕ್ಕೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಬಂಧುಗಳೇ.
ಮುಗಿಯೋದು ಬೇಡ ಅಂತ ಹೇಳ್ಕೊಡ್ತಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಎಷ್ಟು ಕೆಟ್ಟ ಸಂಸ್ಕೃತಿಯನ್ನು ಬೆಳೆಸ್ತಾ ಇದ್ದಾರೆ ನೋಡಿ. ನೀವು ದೇಗುಲ ಕೈ ಮುಗಿಬೇಡಿ, ಅಪ್ಪನಿಗೆ ಕೈ ಮುಗಿಬೇಡಿ, ಅಮ್ಮನಿಗೆ ಕೈ ಮುಗಿಬೇಡಿ. ಯಾಕೆ ಕೈ ಮುಗಿಬೇಕು? ಪ್ರಶ್ನಿಸಿ ಅನ್ನೋದನ್ನು ಹೇಳ್ಕೊಡ್ತಾರೆ ಬಂಧುಗಳೇ, ಪ್ರಶ್ನಿಸಿ ಅನ್ನೋದು ಹೇಳ್ಕೊಡ್ತಾ ಇದ್ದಾರೆ. ನಾವು ಇವತ್ತು ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮನ ಹತ್ರಕ್ಕೆ ಹೋಗ್ಬಿಟ್ಟು ನಾನ್ ನಿನ್ನ ಮಗನ ಅಂತ ಪ್ರಶ್ನೆ ಮಾಡಿದ್ರೆ ಏನಾಗ್ಬೋದು ನಮ್ಮ ಅಪ್ಪನ ಪರಿಸ್ಥಿತಿ ಲೆಕ್ಕ ಹಾಕೊಳ್ಳಿ. ಈ.